ಇನ್ನು ಎರಡನೇ ಜಾಗದಲ್ಲಿ ನಾವು ಅಂದರೆ ಫಸ್ಟ್ ರನ್ನರ್ ಅಪ್ ಆಗಿ ಡ್ರೋನ್ ಪ್ರತಾಪ್ ಅವರು ನಿಲ್ತಾರೆ. ಸೊ ಆ ರಿಸಲ್ಟು ನಿಮಗೆ ಏನು ಅನಿಸ್ತು?
ಏನೆಂದು ನಾ ಹೇಳಲಿ, ಏನು ಹೇಳಲಿ ನಾನು? ಅವ್ರು ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು, ಬೇರೆಯವ್ರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರಿಗೂ ಕಾನ್ಫಿಡೆನ್ಸ್ ಇರಲಿಲ್ಲ, ಪ್ರತಾಪ್ ಅವ್ರಿಗೂ. ಅದೇನೋ ನಿಜಕ್ಕೂ ಅದು ಆಶ್ಚರ್ಯ ಅಂತ ಅನ್ನಿಸ್ತು ನಮಗೆ. ಅದನ್ನು ಯಾವ ಥರ ಅಂತಲೇ ಗೆಸ್ಸೇ ಮಾಡೋಕ್ಕಾಗಿಲ್ಲ, ಹಂಗಾಗೋಯ್ತು ಕೊನೆಗೆ.
So biggest shock.
ಹೌದು
ಇನ್ನು ಸಂಗೀತ ಅವರು ಮೂರನೇ ಜಾಗಕ್ಕೆ ಬರ್ತಾರೆ. ಸೊ ಅದು ಕೂಡ ಎಲ್ರಿಗೂ ಶಾಕ್ ಆಯ್ತು. ಅಂದರೆ ಟಾಪ್ 2ನಲ್ಲಿ ಅವರಿಬ್ರು ಕಾರ್ತಿಕ್ ಸಂಗೀತಕ್ಕೆ ಬರ್ಬೋದು ಅಂತ ಅಂದ್ಕೊಂಡಿದ್ರೆ ಸಂಗೀತ ಅವ್ರು ಮೂರನೇ ಜಾಗಕ್ಕೆ ಬರ್ತಾರೆ. ಸೊ ಜರ್ನಿನಲ್ಲಿ ನಿಮಗೂ ಸಂಗೀತ ಅವ್ರಿಗೂ ಎಷ್ಟೋ ಕಡೆ ಒಳ್ಳೆ ರಿಲೇಷನ್ಶಿಪ್ಪು ಬಿಲ್ಡ್ ಆಗಿದೆ, ಎಷ್ಟೋ ಕಡೆ ಮನಸ್ತಾಪಗಳು ಬಂದಿದೆ. ಸೊ ಸಂಗೀತ ಅವ್ರನ್ನ ಓವರ್ ಆಲ್ ನೀವು ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ಓವರಾಗಿ ಹೇಳೋದಾದರೆ ಸ್ಟ್ರಾಂಗ್ ಲೇಡಿ ಮೇಡಮ್. ಎಲ್ಲ ಎಂಥ ಪರಿಸ್ಥಿತಿನ ಬೇಕಾದ್ರೂ ಎದುರಿಸೋಂಥ ಶಕ್ತಿ ಇದೆ ಅವ್ರಿಗೆ. ಚೆನ್ನಾಗಿ ಮಾತಾಡೋ ವಾಕ್ಚಾತುರ್ಯ ಇದೆ, ಆಮೇಲೆ ಧೈರ್ಯವಾಗಿರ್ತಾರೆ. ನಾವು ಅವರು ಆರಂಭಿಕ ದಿನಗಳಲ್ಲಿ ಕಿತ್ತಾಡಿದ್ವಿ. ಕೊನೆಗೆ ಅವರು ನನಗೆ ರೆಡ್ ರೋಸ್ ಕೊಟ್ಟು ಕಾಂಪ್ರೂವ್ ಆದಮೇಲೆ ಅದನ್ನೆಲ್ಲ ಒಂದು ಕಡೆ ದ್ವೇಷನೆಲ್ಲ ಮರೆತು ಮತ್ತೆ ಒಂದಾಗಿ ಇಷ್ಟೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಹುಡುಗಿ ಎಲ್ಲರನ್ನೂ ಫೇಸ್ ಮಾಡ್ತಾ ಇದೆಯಲ್ಲ, ಎಷ್ಟು ಪ್ರಾಬ್ಲಮ್ ಫೇಸ್ ಮಾಡುತ್ತೆ, ಎಷ್ಟು ಚೆನ್ನಾಗಿ ಆಟ ಆಡುತ್ತೆ ಅಂತ ಅಂದಾಗ ಅವ್ರಿಗೆ ಕ್ಯಾಪ್ಟನ್ಸಿ ಎಲ್ಲ ಬರುತ್ತೆ. ಸೊ ಅದೆಲ್ಲ ಬಂದಮೇಲೆ ಫೈನಲ್ ಟಿಕೆಟು ಸಿಗುತ್ತೆ. ಆ ಟಿಕೆಟ್ ಕೊಡ್ಸೋದಕ್ಕೆ ನಾನು ಸಿಕ್ಕಾಪಟ್ಟೆ ಹೋರಾಟ ಮಾಡ್ತೀನಿ. ಇದೆಲ್ಲರ ನಡುವೆ ಎಲ್ಲ ಯೋಚನೆ ಮಾಡಿ ನೋಡಿದಾಗ ಎಲ್ಲೋ ಒಂದು ಕಡೆ ಸಂಗೀತ ಗೆಲ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲಿ ಮಿಸ್ ಆಯಿತು ಅಂತ ಗೊತ್ತಿಲ್ಲ, ಸಂಗೀತ ಅವರ ಗೆಲುವು ಥರ್ಡ್ ಪ್ಲೇಸಿಗೆ ಬಂತು. But bad luck.